One medal. Love you.
Hi, hello, ನಮಸ್ತೆ, welcome back to my channel. So ಈ ಒಂದು ವಿಡಿಯೋದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನೀವು ಎಷ್ಟೇ ಬ್ಯುಸಿ ಇದ್ರೂ, ಅಪ್ಪ ಆಗಲಿ ಅಮ್ಮ ಆಗಲಿ, father and mother both working ಇದ್ರೂ ಸಹ ನಿಮ್ಮ ಮಕ್ಕಳು ನಿಮ್ಮ ಹತ್ರ ಬಂದು ಏನೇ ಹೇಳಿದ್ರು ಅದಕ್ಕೆ ರೆಸ್ಪಾನ್ಸ್ ಮಾಡಿ, ಅವ್ರನ್ನ ಅಪ್ರಿಷಿಯೇಟ್ ಮಾಡಿ, ಅವ್ರನ್ನ ಎನ್ಕರೇಜ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Light ಹಾಕಮ್ಮ, light ಹಾಕಲ್ಲ, ಏನು ತೋರಿಸ್ತಿದ್ಯಾ? ಅಲ್ಲೇ ಇದೆಯಲ್ಲ ಈ ಕಡೆ ಸೈಡು.
ಸೊ ನಮ್ಮನೆಯವರು ಆಫೀಸಿಂದ ಬಂದರು, ಸ್ವಲ್ಪ ಲೇಟ್ ಆಗಿತ್ತು. ಅಷ್ಟರಲ್ಲಿ chaanu ಈವ್ನಿಂಗ್ ಸ್ಕೂಲಿಂದ ಬಂದು ಮಲ್ಕೊಂಡು ಎದ್ದಿದ್ಲು. ಸೊ ಅವಳಿಗೆ ಡಿಫ್ರೆಂಟ್ ಕಾಂಪಿಟೇಷನ್ಸಲ್ಲಿ ಕಲ್ಚರಲ್, ಸ್ಪೋರ್ಟ್ಸ್ ಮತ್ತು ರೈಮ್ಸಲ್ಲೆಲ್ಲ ಪ್ರೈಸಸ್ ಬಂದಿತ್ತು. ಅದನ್ನ ಅವಳು ಅವ್ರ ಪಪ್ಪಂಗೆ ತೋರ್ಸೋಕ್ಕೆ ಅಂತ ಹ್ಯಾಪಿಯಾಗಿ ಹೋಗಿ ಲೈಟ್ ಹಾಕ್ಕೊಂಡು ಅವ್ರ ಪಪ್ಪಂಗೆ ತೋರ್ಸೋಕ್ಕೆ ಅಂತ ಹೋದರೆ, ಅವ್ರ ಪಪ್ಪಂಗೆ ಆಫೀಸ್ ಕಾಲ್ ಬಂದಿತ್ತು ಅಂತ ಅವ್ರು ಬ್ಯುಸಿ ಇದ್ದರು. ಯಾವಾಗಲೂ ಅಷ್ಟೇ ಗೊತ್ತಿರುತ್ತೆ ನಿಮಗೆ, ಮನೆಯಲ್ಲಿ ಅಪ್ಪಂದರಿಗೆ ಜಾಸ್ತಿ ಫೋನ್ ಕಾಲ್ಸು, ಯಾವುದೇ ಡ್ಯೂಟಿ ಆಗಿದ್ರು ತುಂಬ ಬ್ಯುಸಿ ಇರ್ತಾರೆ. ಸೊ ಮನೆಗೆ ಬಂದ್ರೂ ಅವ್ರಿಗೆ ನೆಮ್ಮದಿ ಇರಲ್ಲ ಅನ್ನೋ ಥರನೇ ಹೇಳ್ಬೋದು. ಸೊ ಅವಳಲ್ಲಿ ಹೇಳ್ತಿದ್ರೆ ನಾನು ನೋಡಿದೆ ಫೋನಲ್ಲಿ ಅಂತ ಹೇಳ್ತಿದ್ದಾರೆ ನಮ್ಮ ಮನೆಯವರು. ನಾನು ಆ್ಯಕ್ಚುಲಿ ಆಲ್ರೆಡಿ ಫೋಟೋದಲ್ಲಿ ಕಳಿಸಿದ್ದೆ. ಸೊ ಏನೇ ಇದ್ರೂ ಮಕ್ಕಳು ಅಷ್ಟು ಪ್ರೀತಿಯಿಂದ ಬಂದು ತೋರಿಸ್ಬೇಕಾದ್ರೆ ಅವ್ರನ್ನ ಅಪ್ರಿಷಿಯೇಟ್ ಮಾಡಿ ಒಂದು ಹಗ್ಗು ಕೊಟ್ಟು, "Very good, keep it up, ಇನ್ನೂ ಚೆನ್ನಾಗಿ ಜಾಸ್ತಿ ಪ್ರೈಸಸ್ ತಗೋ" ಅಂತ ಹೇಳಿದ್ರೆ ಅವ್ರಿಗೂ ತುಂಬಾ ಖುಷಿ ಆಗುತ್ತೆ. ಸೊ ಈಗ ನೀವು ನನ್ನ ರಿಯಾಕ್ಷನ್ಸ್ನ ಅಬ್ಸರ್ವ್ ಮಾಡಿ.
ಹಾಯ್, ಎಂತ ಇದು?
ಸೊ ಪೇರೆಂಟ್ಸ್ ಯಾವುದೇ ಕಾರಣಕ್ಕೂ ಈ ತಪ್ಪನ್ನು ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Prize certificate.
ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Fancy dress first prize. High five. Congratulations. Rhymes first prize. Yay! Congratulations. Running second prize. Congratulations. Love you. ಹಿಂಗೆ ಚೆನ್ನಾಗಿ ಓದಿ ಎಲ್ಲಾದ್ರಲ್ಲೂ ಫಸ್ಟ್ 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 ಬರಬೇಕು. ವಾವ್, ಕ್ಲಿಕ್ ಮಾಡು ಫೋಟೋ.